ಮತ್ತು ಡಿಸೇಜ್ ಅವರು ಹೇಳ್ತಾರೆ, ಈ ದೇಶದಲ್ಲಿ ಬಾಂಗ್ಲಾ ಬಾಂಗ್ಲಾ ರೀತಿನ ಹೋರಾಟ, ಬಾಂಗ್ಲಾ ರೀತಿನ ದಂಗೆ ಎಬ್ಬಿಸ್ಬೇಕು, ಪಾಕಿಸ್ತಾನ ರೀತಿ ದಂಗೆ ಎಬ್ಬಿಸ್ಬೇಕು. ಇವತ್ತು ಪಾಕಿಸ್ತಾನ ಕೈಗೊಂಬೆ ಆಗಿ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ದೇಶದಲ್ಲಿ ಇದೆ. ಇವತ್ತು ಪಾಕಿಸ್ತಾನದ ಕೈಗೊಂಬೆ ಆಗಿದೆ. ಯಾಕಂದ್ರೆ ವಿಧಾನಸೌಧ ಸುಧಾ ಪಾಕಿಸ್ತಾನ ಜಿಂದಾಬಾದ್ ಅನ್ನಂತ ಪಕ್ಷ ಅದು ಯಾವ್ದೋ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಯಾವಾಗಿದ್ರು ಕೂಡ ಅದು ಪಾಕಿಸ್ತಾನ ಬಾಂಗ್ಲಾದೇಶದ ಮನಸ್ಥಿತಿಯನ್ನು ಹೊಂದಿದಂತ ಪಕ್ಷ ಅದು. ಯಾಕಂದ್ರೆ ಇವತ್ತೇನು ಐವನ್ ಡಿಸೋಜ ಅವರೇನು ಹೇಳಿಕೆಯನ್ನು ಕೊಟ್ಟಿದ್ದಾರೋ ಅವ್ರ ಮ್ಯಾಗ ಎಫ್ ಐ ಆರ್ ಆಗಿದೆ. ನಮ್ಮೆಲ್ಲ ಎಲ್ಲಾ ಸ್ಟೇಷನ್ ಕೂಡ ಎಫ್ ಐ ಆರ್ ಮಾಡಿದ್ರೆ ಅವ್ರ ತಕ್ಷಣ ಬಂಧಿಸಬೇಕು. ಆ ರೀತಿ ಹೇಳಿಕೆ ಅವ್ರು ಕೊಡೋದು ಅವ್ರ ನೈತಿಕತೆ ಅಲ್ಲ ಅದು. ಆ ರೀತಿ ಹೇಳಿಕೆಯನ್ನು ಅವ್ರು ಕೊಡಬಾರ್ದು. ಯಾಕಂದ್ರೆ ಒಬ್ಬ ಥಾವರ್ಚಂದ್ ಗೆಹ್ಲೋಟ್ ಅವ್ರು ಕಾನೂನುಬದ್ಧ ಅವ್ರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಏನ್ ಏಕದಮ್ ಅರ್ಜಿ ಕೊಟ್ಟ ಕೂಡಲೇ ಅನುಮತಿ ಕೊಟ್ಟಿಲ್ಲ ಅವರು. ಸಮಗ್ರ ಮಾಡಿ ಅದ್ರ ಅಭ್ಯಾಸ ಮಾಡಿ ಅದ್ರ ಸ್ಟಡಿ ಮಾಡಿನೇ ಅವ್ರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಅವ್ರು ತಪ್ಪು ಮಾಡಿದಾಗ ಅವ್ರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟ ನಂತರ ಸಿದ್ದರಾಮಯ್ಯ ರಾಜು ಆದ್ರೂ ಇನ್ನೂ ಕೊಟ್ಟಿಲ್ಲ. ಆದ್ರೆ ಈ ಹೋರಾಟವನ್ನ ಸಿದ್ದರಾಮಯ್ಯ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಕೊಂಡು ನಮ್ದು ಹೋರಾಟ ಮುಂದುವರಿತಾ ಇದೆ. ನಾವು ಪ್ರತಿಯೊಂದು ಬೂತ್ಗಳಲ್ಲಿ, ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸುಧಾ ನಾವು ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ತಾ, ತಕ್ಷಣ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕಂತ ಹೇಳ್ತಾ ಈ ಸಭೆಯಲ್ಲಿ ಭಾಗವಹಿಸಿದಂತ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಮತ್ತು ಮುಖಂಡರ ಧನ್ಯವಾದ ತಿಳಿಸುತ್ತಾ ಈಗ ನಾವು ಡಿ ಸಿ ಆಫೀಸ್ ತನಕ ಹೋಗಿ ಅಲ್ಲಿ ನಾವು ಡಿ ಸಿ ಅವರಿಗೆ ಮನವಿಯನ್ನು ಕೊಡೋದು.